ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಚಿಂತಾಮಣಿ. ನಮ್ ಕೈಲಾಸಗಿರಿ ಬೆಟ್ಟದ ಹತ್ರ ಮೂರು ವರ್ಷದಿಂದ ಇರುವಂತಹ ಈ ರೆಸ್ಟೋರೆಂಟ್ ಬಗ್ಗೆ ನಿಮಗೆ ಗೊತ್ತಾ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದೇ ಜಾಗದಲ್ಲಿ ಎಲ್ಲಾನು ಸಿಗುತ್ತೆ. ಇದ್ರ ಹೆಸರು ಯಂಗ್ ಸ್ಕೈ. ಜಸ್ಟ್ ಹೋಟೆಲ್ ಅಲ್ಲ, ಫುಲ್ ಕಾಂಬೋ ಪ್ಲೇಸ್ ಅಂತ ಅನ್ಕೊಳ್ಳಿ. ಫ್ಯಾಮಿಲಿ ಜೊತೆ ಹೋಗ್ಬೇಕಂದ್ರೆ ಟೆನ್ಷನ್ ಬೇಡ, ಕಂಫರ್ಟಬಲ್ ಸೀಟಿಂಗ್ ಇದೆ, ಇನ್ನು ಪ್ಲಾನಿಂಗ್ ಚೆನ್ನಾಗಿದೆ, ಫ್ಯಾಮಿಲಿ ವೈಬ್ ಕೂಡ ಕೊಡುತ್ತೆ. ಇನ್ನು ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಅಂದ್ರೆ ಸಪರೇಟ್ ಬಾರ್ ಸೆಕ್ಷನ್ ಕೂಡ ಇದೆ. ಎಸ್ಪೆಷಲಿ ವೀಕೆಂಡ್ ಅಲ್ಲಿ ವೈಬ್ ಫುಲ್ ಆನ್ ಆಗಿರುತ್ತೆ. Music, chill mood, long talks, perfect setup. ಇನ್ನು ಫುಡ್ ವಿಷಯಕ್ಕೆ ಬಂದ್ರೆ ವೆಜ್ ಮತ್ತು ನಾನ್ ವೆಜ್ ಕೂಡ ಇದೆ. Chinese items, rotis, curries, fish ಲವರ್ಸ್ಗೆ ಟುನಾ fish, royal fish ಕೂಡ ಮಿಸ್ ಇಲ್ಲ. ಟೇಸ್ಟ್ ಮತ್ತು ಕ್ವಾಲಿಟಿ ಸಖತ್ತಾಗಿದೆ. ಇನ್ನು ಫಂಕ್ಷನ್ಸ್ ಏನಾದರೂ ಮಾಡಬೇಕು ಅಂತ ನಿಮಗೆ ಪ್ಲಾನ್ ಇದ್ರೆ ಇಲ್ಲಿ ಬರ್ತ್ ಡೇ ಆಗಲಿ, ಸ್ಮಾಲ್ ಫಂಕ್ಷನ್ಸ್ ಆಗಲಿ, ನಿಮಗೋಸ್ಕರ ಒಂದು ಪಾರ್ಟಿ ಹಾಲ್ ಕೂಡ ಇದೆ. ತುಂಬಾ ಸಿಂಪಲ್ ಮತ್ತು ನೀಟಾಗಿದೆ. ನೈಟ್ ಇಲ್ಲೇ ಸ್ಟೇ ಆಗಬೇಕು ಅನ್ಕೊಂಡ್ರೆ ನಿಮಗೆ ಎ ಸಿ ಮತ್ತು ನಾನ್ ಎ ಸಿ ರೂಮ್ಸ್ ಕೂಡ ಅವೈಲೇಬಲ್ ಇದೆ. ರೂಮ್ಸ್ ತುಂಬಾ ಕ್ಲೀನ್ ಆಗಿದೆ, ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇದೆ, ಪ್ರಾಪರ್ ಫುಡ್ ಸರ್ವಿಸ್ ಕೂಡ ಇದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಫ್ಯಾಮಿಲಿ ವೈಬ್, ಫ್ರೆಂಡ್ಸ್ ಜೊತೆ ಚಿಲ್ ಮಾಡಕ್ಕೆ, ಒಳ್ಳೆ ಊಟ ತಿನ್ನಕ್ಕೆ ಹೇಳ್ ಮಾಡಿಸಿದಂತ ಜಾಗ ಇದಾಗಿದೆ. ವೀಕೆಂಡ್ ಅಲ್ಲಿ ಚಿಲ್ ಮಾಡಕ್ಕೆ ಇದು ಪರ್ಫೆಕ್ಟ್ ಪ್ಲೇಸ್. ಟೈಮ್ ಸಿಕ್ಕಿದಾಗ ಒಂದ್ಸತಿ ಹೋಗಿ ನೋಡಿ ಫ್ರೆಂಡ್ಸ್ ಜೊತೆ.
ನೀವೆಲ್ಲ ಬ್ರಿಟಿಷ್ ಸರ್ಕಾರದ ವಿರುದ್ಧ ಚಳುವಳಿ ಮಾಡ್ತೀರಾ? ಸರ್ವಾಧಿಕಾರಿ ಬ್ರಿಟಿಷ್ ಸರ್ಕಾರಕ್ಕೆ ಅಸಹಕಾರ.
ಅಯ್ಯೋ, ಹೊಡಿಬೇಡಿ ಹೊಡಿಬೇಡಿ.
ಇಂಗ್ಲೆಂಡ್ ಬಟ್ಟೆಗಳನ್ನು ಮಾರಲಿಲ್ವಾ? ಇಂದಿನಿಂದ ನಿನ್ನ ಬಟ್ಟೆ ಅಂಗಡಿಯಲ್ಲಿ ಕೇವಲ ಬ್ರಿಟಿಷ್ ವಸ್ತುಗಳೇ ಭಿಕಾರಿ ಆಗ್ಬೇಕು.
ಅಯ್ಯೋ ಅಪ್ಪ, ಚಂದ್ರ ಚಂದ್ರ ಚಂದ್ರಯ್ಯ.
ಈ ಬಿಡು, ಇರ್ಲಿ ಬಿಡು. ಏಯ್, ಯಾರೋ ನೀನು? ಏನ್ ಪೊಲೀಸ್ ಅಂದ್ರೆ ಭಯನೇ ಇಲ್ವಾ?
ಬೀದಿಯಲ್ಲಿ ಹುಚ್ಚು ಹಿಡಿದು ಸಿಕ್ಕ ಸಿಕ್ಕೋಗೆ ಕಚ್ಚುತ್ತ ಅಲಿಯುತ್ತಿರುವ ಬೀದಿ ನಾಯಿಗಳಿಗೆ ಹೆದರುವುದೇ ಅಸಾಧ್ಯ.
ಈ ಅಧಿಕ ಪ್ರಸಂಗನ ತಳ್ಳಿ ಜೈಲಿಗೆ.
ಈ ವಯಸ್ಸಿಗೆ ಜೈಲು? ಏನು ಕಳ್ಳತನ ಮಾಡಲು ಹೋಗಿದ್ದ ಇಲ್ಲ ದರೋಡೆನ?
ಕಳ್ಳತನ.
ಪಾಪ, ಹಸಿವಿನಿಂದಂತೆ ಕಾಣಿಸುತ್ತದೆ. ಏನ್ ಕತೆ?
ಹೌದು, ಹಸಿವಿನಿಂದ, ಸ್ವಾತಂತ್ರ್ಯದ ಹಸಿವು. ಇವರು ಕದ್ದಿರುವ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲು ಹೋಗಿದ್ದೆ.
ಏ, ಅವನನ್ ಕರ್ಕೊಂಡ್ ಬಂದ್ರು ವಿಚಾರ್ಸೋಣ.
ಏ, ಏನೋ ನಿನ್ ಹೆಸರು? ನಿನ್ನನ್ನೇ ಕೇಳ್ತಾರೋ ಹೇಳೋ ಕೇಳ್ತಿಲ್ವಾ? ಏನ್ ನಿನ್ ಹೆಸರು?
ಆಜಾದ್, ಆಜಾದ್,
ಆ ಆ ಆ ಆ ಆ ಆ ಆ ಆ ಆ. ನಿನ್ನ ತಂದೆ ಹೆಸರು?
ಇಂಡಿಪೆಂಡೆನ್ಸ್,
ಆ ಆ ಆ ಆ ಆ ಆ ಆ ಆ ಆ ಆ. ನಿನ್ನ ವಿಳಾಸ?
ಜೈಲು.
ಆ ಆ ಆ ಆ ಆ ಆ ಆ ಆ ಆ. ಅಧಿಕ ಅಧಿಕ ಪ್ರಸಂಗಿ. ಇವನ ಅಹಂಕಾರ ಇಳಿಯೋವರೆಗೂ ಕೊಡಿ ಚಡಿ ಏಟುಗಳನ್ನ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಮಹಾತ್ಮ ಗಾಂಧೀಜಿ ಕಿ ಜೈ, ಮಹಾತ್ಮ ಗಾಂಧೀಜಿ ಕಿ ಜೈ. ಈ ಬ್ರಿಟಿಷರ ಹುಟ್ಟು ಅಡಗಿಸಿರುವ ಗಾಂಧೀಜಿಯವರ ಹೋರಾಟಕ್ಕೆ ಅರ್ಥ ಕೊಡಿಸುತ್ತೇನೆ.
ಏನು, ಬ್ರಿಟಿಷರ ದೊಡ್ಡ ಸೈನ್ಯದೆದುರು ನೀನೊಬ್ಬನೇ ಹೋರಾಡುತ್ತೀಯ? ಬೋರ್ಗರೆಯ ಸಮುದ್ರದಲ್ಲಿ ಒಬ್ಬನೇ ಹುಟ್ಟು ಹಾಯಿಸಿದಂತೆ ಕೊಚ್ಚಿ ಹೋಗ್ತೀಯ. ಈ ಸಮುದ್ರವನ್ನು ದಾಟಲು ನಿನಗೆ ಒಂದು ಒಳ್ಳೆ ನಕ್ಷೆ ನಾಯಕನಿರೋ ಒಂದು ಒಳ್ಳೆ ನೌಕೆ ಬೇಕು. ಬಾ, ನಾನು ನೌಕೆಯನ್ನು ತೋರಿಸುತ್ತೇನೆ.
ಯಾರು?
ಜೈ ಹಿಂದ್.
ಜೈ ಹಿಂದ್. ಓ ಸುಖದೇವ್, ಇಷ್ಟೊತ್ತಿನಲ್ಲಿ ಏನು ಖಬರ್ ತಂದಿದ್ದಿ?
ಬನ್ನಿ.
ಏನು, ಹೆಸರನ್ನೇ ಆಜಾದ್ ಅಂದಿಟ್ಕೊಂಡ ಚಂದ್ರ. ಆದರೆ ಕಣ್ಣಿನಲ್ಲಿ ಸೂರ್ಯನ ಕೋಪ ಕಾಣುತ್ತಿದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತೀಯೋ? ಅದಕ್ಕೆ ನಿನಗೆ ಯಾರು ಪಗಾರ ಕೊಡೋದಿಲ್ಲ. ಒಮ್ಮೆ ಹೋರಾಟಕ್ಕೆ ಎಲ್ಲ ಮೇಲೆ ಪ್ರಾಣವನ್ನು ದೇಹದಿಂದ ಹೊರಗೆ ಇಟ್ಟಂತೆ. ಯಾವ ತ್ಯಾಗಕ್ಕಾದರೂ ಸಿದ್ಧ ಇರಬೇಕು. ಮೀಸೆ ಈಗ ಚಿಗುರುತ್ತಾ ಇದೆ, ನಿನ್ನಿಂದ ಇದು ಸಾಧ್ಯವಿಲ್ಲ.
ಸಾವಿರಾರು ಹೋರಾಟಗಾರರು ಏನನ್ನೂ ಲೆಕ್ಕಿಸದೆ ಸ್ವತಂತ್ರದ ಬೆಂಕಿಯಲ್ಲಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡುತ್ತಿದ್ದಾರೆ.
ಜಲಿಯನ್ ವಾಲಾಬಾಗ್ನಲ್ಲಿ ಹೆಂಗಸರು ಮಕ್ಕಳು ಎಂದು ನೋಡದೆ ಮೋಸದಿಂದ ಹೊಂಚಿಸಿ ಸಾವಿರಾರು ಅಮಾಯಕರ ಪ್ರಾಣ ತೆಗೆದುತ್ತಿರುವ ಆ ಪರಕೀಯರ ಹುಟ್ಟು ಅಡಗಿಸುವವರೆಗೂ ನನ್ನಲ್ಲಿನ ಬೆಂಕಿ ಆರದು. ಸ್ವತಂತ್ರದ ಯಜ್ಞಕ್ಕೆ ನನ್ನ ಪ್ರಾಣವೇನಾದ್ರೂ ಬಲಿ ಕೊಡಬೇಕಾಗಿ ಬಂದರೆ ಅದು ನನ್ನ ಸೌಭಾಗ್ಯ. ಆದರೆ ಆ ಬ್ರಿಟಿಷರ ಗುಂಡಿಗೆ ಮಾತ್ರ ನಾನೆಂದಿಗೂ ಬಲಿಯಾಗುವುದಿಲ್ಲ. ಅಂತಹ ಸಮಯವೇನಾದ್ರೂ ಬಂದ್ರೆ ಸ್ವತಂತ್ರನಾಗಿಯೇ ಪ್ರಾಣ ತ್ಯಾಗ ಮಾಡುತ್ತೇನೆ.
ಆಜಾದ್ ಎಂಬ ಹೆಸರು ಚೆನ್ನಾಗೇ ಹೊಂದುತ್ತದೆ. ಇಂದಿನಿಂದ ನಮಗೆ ಚಂದ್ರಶೇಖರ್ ಆಜಾದ್.
ಗಾಂಧೀಜಿಯವರ ಅಸಹಕಾರ ಚಳುವಳಿಯನ್ನು ಹಿಂತೆಗೆದುಕೊಂಡಿದ್ದಾರಂತೆ. ಅಷ್ಟೇ ಅಲ್ಲದೆ ಬ್ರಿಟಿಷರು ಗಾಂಧೀಜಿಯವರನ್ನು ಬಂಧಿಸಿದ್ದಾರಂತೆ.
ಏನು, ಚಳುವಳಿಯನ್ನು ಹಿಂತೆಗೆದುಕೊಂಡ ಮೇಲೆ ಬಂಧಿಸಿದ್ದಾರ? ಅದೇಕೆ?
ಹೋ, ಚಳುವಳಿ ಇದ್ದ ತನಕ ಅವರ ಮೂವತ್ಮೂರು ಕೋಟಿ ಜನರ ಶಕ್ತಿ. ಚಳುವಳಿ ಮುಗಿದ ಮೇಲೆ ಗಾಂಧೀಜಿ ಮಾತ್ರ, ಆಗ ಬಂಧಿಸಲು ಸುಲಭ. ಇದೆಲ್ಲ ನರಿ ಬುದ್ಧಿ, ಕೆಂಪು ಕೋತಿಗಳ ಕುತಂತ್ರ. ಅವರನ್ನು ಅದೇ ರೀತಿ ಮಟ್ಟ ಹಾಕಬೇಕು.
ಬ್ರಿಟಿಷರ ರೆಕ್ಕೆ ಕತ್ತರಿಸುವ ಸುವರ್ಣ ಅವಕಾಶ ಬಂದಿದೆ. ಇಂದು ಶಾಜಹಾನ್ಪುರ್ನಿಂದ ಲಕ್ನೋಗೆ ಹೊರಡುತ್ತಿರುವ ರೈಲಿನಲ್ಲಿ ಬ್ರಿಟಿಷರ ಮದ್ದುಗುಂಡುಗಳು ಬ್ರಿಟಿಷರ ಟ್ರೆಜರಿಯಿಂದ ಹಣವನ್ನು ಸಾಗಿಸುತ್ತಿದ್ದಾರೆ. ಅವನ್ನು ಲೂಟಿ ಮಾಡಿದರೆ ನಮಗೂ ಹೋರಾಟಕ್ಕೆ ಸಹಾಯವಾಗುತ್ತದೆ.
ಆವತ್ತಿಗೆ ನಮ್ಮವರು ಚೈನನ್ನು ಎಳೆದು ರೈಲನ್ನು ನಿಲ್ಲಿಸುತ್ತಾರೆ. ನಮಗೆ ಸಿಕ್ಕ ಕಾಲಾವಕಾಶದಲ್ಲಿ ಯಾರ ಪ್ರಾಣಕ್ಕೂ ಹಾನಿಯಾಗದೆ ನಮ್ಮ ಕೆಲಸವನ್ನು ಮುಗಿಸಿಕೊಂಡು ಬರಬೇಕು.
ತೆಗೆದುಕೋ ಆಜಾದ್, ಇದು ಜರ್ಮನಿಯಿಂದ ತರಿಸಿದ ಪಿಸ್ತೂಲು, ನಿನ್ನ ರಕ್ಷಣೆಗಾಗಿರಲಿ.
ರೈಲ ಸದ್ದು ಬರುತ್ತಿದೆ, ಬನ್ನಿ ಹೊರಡೋಣ.
Azad, you are under arrest.
ಏನು ಕೆಂಪು ಮುಖದ ಕೋತಿಗಳೇ, ನೀವು ಏನು ಮಾಡಿದರೂ ನಾನ್ ನಿಮ್ಮ ಅಧೀನಕ್ಕೆ ಬಂದು ಪ್ರಾಣ ಬಿಡುವುದಿಲ್ಲ. ಸ್ವತಂತ್ರನಾಗೆ ಹುಟ್ಟಿದೆ, ಸ್ವತಂತ್ರಕ್ಕಾಗಿ ಹೋರಾಡಿದೆ, ಸ್ವತಂತ್ರನಾಗಿಯೇ ಪ್ರಾಣ ತ್ಯಾಗ ಮಾಡುತ್ತೇನೆ. ನನ್ನ ಆತ್ಮಬಲ, ಸ್ಥೈರ್ಯ, ಮನೋಭಾವ ನನ್ನ ಕ್ರಾಂತಿಕಾರಿ ಸಹೋದರರ ಆತ್ಮಕ್ಕೆ ಸೇರಿದ್ದು. ವಂದೇ ಮಾತರಂ, ವಂದೇ ಮಾತರಂ.
ಆದರೆ ಆ ಬ್ರಿಟಿಷರ ಗುಂಡಿಗೆ ಮಾತ್ರ ನಾನೆಂದಿಗೂ ಬಲಿಯಾಗುವುದಿಲ್ಲ. ಅಂತಹ ಸಮಯವೇನಾದರೂ ಬಂದರೆ ಸ್ವತಂತ್ರನಾಗಿಯೇ ಪ್ರಾಣತ್ಯಾಗ ಮಾಡುತ್ತೇನೆ.
ಆಜಾದ್, ಕೊನೆಗೂ ನಿಜವಾದ ಸ್ವಾತಂತ್ರ್ಯ ಪಡ್ಕೋಬಿಟ್ಟಲ್ವೋ? ನೀನೋದ್ರೆ ಏನಾಯ್ತು? ನೀನು ಹಚ್ಚಿರುವ ಈ ಕಿಚ್ಚು ಪ್ರತಿಯೊಬ್ಬ ಭಾರತೀಯರ ಎದೆಯಲ್ಲಿ ಹತ್ತಿ ಉರಿತಾ ಇದೆ. ಬೋಲೋ ಭಾರತ್ ಮಾತಾ ಕಿ ಜೈ!